ಹಾಯ್ ಸ್ನೇಹಿತರೆ, welcome back our YouTube channel. ಸ್ನೇಹಿತರೆ, ನಮ್ಮ ಕರ್ನಾಟಕದಲ್ಲಿ ಏನು ನಡೆದಿದಪ್ಪ ಅಂದ್ರೆ, ಈಗ ಬಾಳು ಬೆಳಗುಂದಿಯವರ ಹೆಸರೇ ಎಲ್ಲಿ ಕೇಳಿದರೂ ಕೂಡ ಬಾಳು ಬೆಳಗುಂದಿ, ಬಾಳು ಬೆಳಗುಂದಿ ಅವರ ಹೆಸರೇ ಫೇಮಸ್ ಆಗ್ತಿದೆ. ಹಾಗಿದ್ರೆ ಬಾಳು ಬೆಳಗುಂದಿ ಅಂದರೆ ಯಾರು? ಇವರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೆ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಬಾಳು ಬೆಳಗುಂದಿ ಎಂದರೆ ಯಾರು ಹಾಗೂ ಇವರ ಊರು ಯಾವುದು? ಮೊದಲಿಗೆ ಇವರು ಕುರಿ ಕಾಯೋ ಹುಡುಗ ಜಾನಪದ ಲೋಕಕ್ಕೆ ಎಂಟ್ರಿ ಕೊಟ್ಟು ಪ್ರಸಿದ್ಧ ಸಿಂಗರ್ ಆಗಿದ್ದು ಹೇಗೆ ಅಂತ ನೋಡ್ಕೊಂಡ್ಬರ್ತಾದ್ರೆ ಸ್ನೇಹಿತರೆ, ಮೂಲತಃ ಬಾಳು ಬೆಳಗುಂದಿಯವರು ಹಾವೇರಿ ಜಿಲ್ಲೆ ಕತ್ರಿಕೊಪ್ಪದಲ್ಲಿ ಜನಿಸಿದರು. ಇವರ ಸ್ವಂತ ಊರು ಬಂದು ಹಾವೇರಿ ಜಿಲ್ಲೆ ಕತ್ರಿಕೊಪ್ಪ ಊರಾಗಿರ್ತದ. ಹಾಗಿದ್ರೆ ಬಾಳು ಬೆಳಗುಂದಿಯವರ ಕುಟುಂಬ ಯಾವ ರೀತಿ ಇತ್ತಪ್ಪ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇವರದು ಒಂದು ಮಧ್ಯಮ ವರ್ಗದ ಅಥವಾ ಬಡ ಕುಟುಂಬ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಇವರ ತಂದೆ ಮೂಲತಃ ಕುರಿಗಾಯಿ. ಇವರು ಕೂಡ ಒಬ್ಬರು ಕುರಿಗಾಯಿಯ ಮಗ. ಇವರು ಹುಟ್ಟಿನಿಂದಲೂ ಕೂಡ ಇವರ ತಂದೆ ತಾಯಿ ಕುರಿಯನ್ನ ಕಾಯ್ತಾ ಇದ್ರು. ಅದಕ್ಕಾಗಿ ಇವರ ವಿದ್ಯಾಭ್ಯಾಸಕ್ಕಾಗಿ ಇವರ ತಂದೆ ತಾಯಿಗೆ ವಿದ್ಯಾಭ್ಯಾಸ ಕಲಿಸಲು ಸಮಯ ಸಿಗಲಿಲ್ಲ. ಅದಕ್ಕಾಗಿ ಬಾಳು ಬೆಳಗುಂದಿಯವರು ಕೇವಲ 3ನೇ ತರಗತಿವರೆಗೂ ಮಾತ್ರ ಶಾಲೆಗೆ ಹೋಗಿ ತದನಂತರದಲ್ಲಿ ಶಾಲೆಯನ್ನು ಬಿಟ್ಟರು. ಶಾಲೆಯನ್ನು ಬಿಟ್ಟ ನಂತರ ಇವರು ಪ್ರತಿದಿನ ಕುರಿಯನ್ನು ಕಾಯಲು ತೆರಳುತ್ತಿದ್ದರು. ಸ್ನೇಹಿತರು, ಇವರು 3ನೇ ತರಗತಿ ಇದ್ದಾಗಲೇ ತಮ್ಮ ಶಾಲೆಯನ್ನು ಬಿಟ್ಟು ಕುರಿ ಕಾಯಲು ಪ್ರತಿದಿನ ತೆರಳುತ್ತಿದ್ದರು. ಹಾಗೆ ಚಿಕ್ಕ ವಯಸ್ಸಿನಿಂದಲೂ ಸಂಗೀತದ ಬಗ್ಗೆ ಪ್ರೇಮ ಹೊಂದಿಕೊಂಡಿರುವ ಬಾಳು ಬೆಳಗುಂದಿಯವರು ಚಿಕ್ಕ ವಯಸ್ಸಿನಲ್ಲಿ ಇರುವಾಗ ಅಲ್ಲಿ ಕುರಿ ಕಾಯಲು ಹೋದಾಗ ಒಂದು ಕೀಪ್ಯಾಡ್ ಮೊಬೈಲ್ ಮುಖಾಂತರ ಪ್ರತಿದಿನ ಸಂಗೀತವನ್ನು ಕೇಳ್ತಾ ಇದ್ದರು. ನಮ್ಮ ಉತ್ತರ ಕರ್ನಾಟಕ ಶೈಲಿಯ ಜನಪದ ಆಗಿರ್ಬೋದು, ಅದೇ ರೀತಿ ಶಬೀರ್ ಡ್ಯಾಂಗಿ ಸರ್ ಅವರು ಹಾಡಿರುವ ಸಂಗೀತ ಆಗಲಿ, ಅದೇ ರೀತಿ ನಮ್ಮ ಪಿಕ್ಚರ್ ಸಾಂಗನ್ನು ಕೂಡ ಕೇಳ್ತಾ ಇದ್ರು. ಇದು ಪ್ರತಿದಿನ ಹಾಡುಗಳನ್ನು ಕೇಳ್ತಾ ಕೇಳ್ತಾ ಇವರಿಗೆ ಕೂಡ ಹಾಡನ್ನು ಬರೆಯುವ ಇಂಟ್ರೆಸ್ಟ್ ಕೂಡ ಬಂತು. ಸ್ನೇಹಿತರು, ಇವರು ಕೂಡ ಸಣ್ಣ ಸಣ್ಣದಾಗಿ ಒಂದೊಂದು ಹಾಡುಗಳನ್ನ ಬರಿತಾ ಹೋದ್ರು. ಸ್ನೇಹಿತರೆ, ಇವರ ಈ ರೀತಿ ಹಾಡುಗಳನ್ನ ಬರೆಯುವುದು ಮತ್ತು ಹೋಗಿ ರೆಕಾರ್ಡಿಂಗ್ ಸ್ಟುಡಿಯೋಗೆ ಹೋಗಿ ಆ ಹಾಡನ್ನು ಹಾಡಿ ಬರ್ತಾ ಇದ್ರು. ಇದನ್ನು ಕಂಡ ಇವರ ತಂದೆ ಈ ರೀತಿ ಬಾಳು ಬೆಳಗುಂದಿ ಅವರು ಮಾಡುವುದನ್ನು ಕಂಡು ಅವರ ತಂದೆ ತುಂಬಾ ಕೋಪಗೊಂಡು ತುಂಬಾ ಬೇಸರ ವ್ಯಕ್ತಪಡಿಸಿದರು. ಇನ್ನು ಮುಂದೆ ನೀ ಈ ಹಾಡನ್ನು ಹಾಡುವುದಾಗಲಿ ಅಥವಾ ಈ ಸಂಗೀತವನ್ನು ಬರೆಯುವುದಾಗಲಿ ಇಲ್ಲಿಗೆ ನಿಲ್ಲಿಸಿಬಿಡು, ನಮಗೆ ತುಂಬ ತೊಂದರೆ ಆಗ್ತಿದೆ ಅಂತ ಹೇಳಿದ್ರು. ಯಾಕಪ್ಪ ಅಂದ್ರೆ ಇವರು ಕುರಿಯನ್ನು ಕಾಯೋದನ್ನು ಬಿಟ್ಟು ಅವರು ಸಂಗೀತವನ್ನು ತಾವೇ ರಚನೆ ಮಾಡಿದ್ರೆ, ಸಾಹಿತ್ಯನ ತಾವೇ ಬರೆದು ತದನಂತರ ಬಾಗಲಕೋಟೆ ಆಗಿರ್ಬೋದು ಅಥವಾ ತಮ್ಮ ಹತ್ತಿರದ ಇರುವ ಯಾವುದೇ ಒಂದು ಸ್ಟುಡಿಯೋಗೆ ಹೋಗಿ ಅವರು ಸಂಗೀತವನ್ನು ಹಾಡಿ ಬರ್ತಿದ್ರು. ಇದಕ್ಕಾಗಿ ಒಂದು 2 ದಿವಸಗಳವರೆಗೂ ಕೂಡ ಅವರಿಗೆ ಸಮಯ ಬೇಕಾಗ್ತಿತ್ತು. ಅವರು ಕುರಿಯನ್ನು ಕಾಯ್ದು ಬಿಟ್ಟು ಈ ರೀತಿ ಅಡ್ಡಾಡೋದನ್ನು ಕಂಡು ತಂದೆಗೆ ತುಂಬ ಕೋಪ ಉಂಟಾಗ್ತಿತ್ತು. ಅದಕ್ಕಾಗಿ ನೀನು ಇಲ್ಲಿಗೆ ಇದನ್ನು ಹಾಡನ್ನು ನಿಲ್ಲಿಸಬೇಕು, ಇಲ್ಲ ಅದನ್ನು ನಿಲ್ಲಿಸಬೇಕು ಅಂತ ಹೇಳಿ ಅವರ ಬಳಿ ಇರುವ ಸಿಮ್ಮನ್ನು ಫೋನನ್ನು ಒಡೆದು ಹಾಕ್ತಾರೆ. ಈ ರೀತಿ ತುಂಬ ಹುಟ್ಟಿನಿಂದಲೂ ಕಷ್ಟವನ್ನು ಅನುಭವಿಸಿದ ಬಾಳು ಬೆಳಗುಂದಿ ತಮ್ಮ ಸತತ ಪ್ರಯತ್ನನ ಬಿಡಲಿಲ್ಲ. ಸ್ನೇಹಿತರೆ, ಇವರು ತಮ್ಮ ಜೀವನ ಪ್ರಯಾಣದಲ್ಲಿ ಸಾಕಷ್ಟು ಹಾಡುಗಳನ್ನು ಹಾಡಿದ್ದಾರೆ. ಸ್ವತಃ ತಾವೀಗ ಸರಿಗಮಪ ಸೀಸನ್ 21ರಲ್ಲಿ ಆಯ್ಕೆಯಾದಾಗ ಸ್ವತಃ 500ರಿಂದ 600 ಸಂಗೀತ ಸಾಹಿತ್ಯವನ್ನು ತಾವೇ ಬರೆದು ಹಾಡಿದ್ದಾಗಿ ಹೇಳಿಕೊಂಡಿದ್ದಾರೆ. ಇವರು ತಾವು ಸಾಹಿತ್ಯ ಬರೆದ ಹಾಡುಗಳನ್ನು ಅಷ್ಟೇ ಹಾಡದೆ ಸಾಕಷ್ಟು ಸಾಹಿತ್ಯ ಪ್ರೇಮಿಗಳಿಗೆ ಹಾಡನ್ನು ಕೂಡ ಹಾಡಿಕೊಟ್ಟಿರುವುದುಂಟು. ಸ್ನೇಹಿತರೆ, ಇವರ ಜೀವನ ಹಾವೇರಿಗಿಂತ ಬಾಗಲಕೋಟೆ ಮತ್ತು ಬೆಳಗಾವಿಗೆ ಬಂದಾಗ ಇವರು ಸಂಗೀತದಲ್ಲಿ ಒಂದು ಹೆಸರು ಮಾಡಿದ್ದುಂಟು. ಹಾವೇರಿಯಲ್ಲಿದ್ದಾಗ ಕೇವಲ ಸ್ವಲ್ಪ ಜನದ ಮನಸ್ಸನ್ನು ಗೆದ್ದ ಬಾಳು ಬೆಳಗುಂದಿಯವರು ಉತ್ತರ ಕರ್ನಾಟಕದ ಬಾಗಲಕೋಟೆ ಮತ್ತು ಬೆಳಗಾವಿ ಜಿಲ್ಲೆಗೆ ಬಂದ ನಂತರ ಸಾಕಷ್ಟು ಅಂದ್ರೆ ಈ ಉತ್ತರ ಕರ್ನಾಟಕದ ಭಾಗದ ಎಲ್ಲರ ಜನರ ಮನಸ್ಸನ್ನು ಕೂಡ ಗೆದ್ದಿದ್ದುಂಟು. ಸ್ನೇಹಿತರೆ, ಇವರ ಹಾಡು ಒಂದು ಜಗತ್ ಪ್ರಸಿದ್ಧಿನೇ ಆಗಿತ್ತಂತಾನೆ ಹೇಳ್ಬೋದು. ಇವರು ರಚನೆ ಮಾಡಿ ಹಾಡಿದ ಕುಣಿತಾಳೋ ಕುಣಿತಾಳ ಹಾಡು ಬರೋಬ್ಬರಿ ಯೂಟ್ಯೂಬ್ನಲ್ಲಿ 120 ಮಿಲಿಯನ್ಕ್ಕಿಂತ ಹೆಚ್ಚಿನ ವ್ಯೂಸ್ ಅನ್ನು ಕಂಡಿದೆ. ಸ್ನೇಹಿತರೆ, ಇವರು ಬರೆದ ಮತ್ತು ಸ್ವತಃ ಹಾಡಿರುವ ಹಾಡು ಸಾಕಷ್ಟು ಇದೆ. ಅದರಲ್ಲೂ ಇವರು ಫಸ್ಟಿಗೆ ಅಂದ್ರೆ ಸ್ಟಾರ್ಟಿಂಗಲ್ಲಿ ಸಾಕಷ್ಟು ರೀತಿಯ ಹಾಡುಗಳನ್ನು ಹಾಡಿದರು. ಅದರಲ್ಲೂ ನಮ್ಮ ಪಂಚಮಿಗೆ ಸಂಬಂಧಿಸಿದಂತೆ ಒಂದು ಪಂಚಮಿ ನಿಮಿತ್ತ ಇವರು ಜನಪದ ಲೋಕಕ್ಕೆ ಒಂದು ಸಾಂಗ್ ಅನ್ನ ಅರ್ಪಿಸ್ತಾರೆ. ಇವರು ಮತ್ತು ಬಾಳು ಬೆಳಗುಂದಿ ಮತ್ತು ಶಿವಕಾಂತ್ ಪೂಜಾರಿ ಅದೇ ರೀತಿ ಬೊಂಬಾಟ್ ಬಸನ್ನ ಸೇರಿ RK studio Bagalkot ಅಥವಾ ನವನಗರದಲ್ಲಿ ಬಂದು ಪಂಚಮಿಗೆ ಬಂದಾಕಿ ನನ್ನ ಬೆಟ್ಟಿಗೆ ಬರಲಿಲ್ಲ ಅಂತ ಜಾನಪದ ಹಾಡನ್ನು ಹಾಡ್ತಾರೆ. ಈ ಹಾಡು ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಆಯ್ತಂತಾನೆ ಹೇಳ್ಬೋದು. ಸ್ನೇಹಿತರೆ, ಇವರು ಇಲ್ಲಿಂತ್ರನೇ ತಮ್ಮ ಜೀವನದ ಜನಪದ ಲೋಕದ ಜರ್ನಿಯನ್ನು ಸ್ಟಾರ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಮೊದಲಿಗೆ ಸಾಕಷ್ಟು ರೀತಿಯಲ್ಲಿ ಹಾಡುಗಳನ್ನು ಹಾಡಿದ್ರು, ಆದ್ರೆ ಹಿಟ್ ಆಗಿದ್ದು ಹಾಡು ಇವ್ರದ್ದು ಪಂಚಮಿಗೆ ಬಂದಾಕಿ ಹೊಳ್ಳಿ ನನ್ನ ಬೆಟ್ಟಿಗೆ ಬರಲಿಲ್ಲ ಅಂತೇಳಿ ಏನು ಜನಪದ ಮೂರು ಮಂದಿ ಗಾಯಕರು ಏನು ಸೇರಿ ಹಾಡಿದಾರ, ಈ ಹಾಡು ತುಂಬಾನೇ ಪ್ರಸಿದ್ಧಿ ಪಡೀತು. ಅಲ್ಲಿಂದ ಇವರು ಪ್ರತಿ ಒಂದು ಸಾಂಗ್ ಕೂಡ ಹಿಟ್ ಆಗ್ತಾ ಬಂತು. ಅದೇ ರೀತಿ ಕುಣಿತಾಳೋ ಕುಣಿತಾಳ, ಲಂಗ ದಾವಣಿಯಲ್ಲಿ ಮಸ್ತ ಕಾಣ್ತಿ ಲಾವಣ್ಯ ಆಗಿರ್ಬೋದು. ಅದೇ ರೀತಿ ಇವರು ತಮ್ಮದೇ ಆದ ಜೀವನ ಶೈಲಿ ಹೊಂದಿರುವ ಒಂದು ಹಾಡನ್ನು ಕೂಡ ರಚನೆ ಮಾಡಿ ಹಾಡಿದರು. ಅದೇ ಎರಡ ವರ್ಷದಾಗ ಬೆಳೆದಣ ರಾಣಿ, ಈ ಹಾಡಿಂದ ತಮ್ಮ ಜೀವನದ ಬೆಳವಣಿಗೆ ಕೇವಲ 2 ವರ್ಷದಲ್ಲಿ ಅವರು ಒಂದು ಬುಲೆಟ್ ಗಾಡಿನ ತೆಗೆದುಕೊಳ್ತಾರೆ. ತದನಂತರ ಕಾರ್ ತಗೋತಾರೆ. ಈಗ ಸ್ವತಃ ಅವರ ಬಳಿ ಇರುವ ಕಾರ್ ಯಾವ್ದಪ್ಪ ಅಂದ್ರೆ ತಾರ್ ಗಾಡಿಯನ್ನ ಕೂಡ ಮಾಲಾಶ್ರೀ ಬೆಳಗುಂದಿ ಅವರನ್ನ ಮದುವೆ ಆದ ನಂತರ ಇವರು ಕೂಡ ಒಂದು ತಾರ್ ಗಾಡಿಯನ್ನ ತೆಗೆದುಕೊಂಡ್ರು, ಮಹೇಂದ್ರ ತಾರ್. ಇವರದ ಜೀವನದ ಪ್ರಸಿದ್ಧ ಘಟ್ಟ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಮೊದಲಿಗೆ ಇವರು ಒಂದು ಕಾರ್ ಗಾಡಿಯನ್ನ ತೆಗೆದುಕೊಂಡ್ರು. ಅದಾದ ನಂತರ ಇನ್ನೊಂದು ತಾರ್, ಮಹೇಂದ್ರ ತಾರ್ ಮೇಲೆ ತುಂಬಾ ಹಂಬಲ ಇಟ್ಟುಕೊಂಡು ಬಾಳು ಬೆಳಗುಂದರು ಸ್ವತಃ ತಾವೇ ದುಡಿದುಕೊಂಡು ಅದರಲ್ಲಿ ಜನಪದ ಲೋಕದಲ್ಲಿ ಏನು ಹೆಸರನ್ನ ಮಾಡಿದ್ರಲ್ಲ. ಇದಾದ ನಂತರ ಇವರಿಗೆ ಪ್ರತಿದಿನ ಪ್ರತಿನಿತ್ಯವೂ ಕೂಡ ಆರ್ಕೆಸ್ಟ್ರಾದಿಂದ ಆರ್ಡರ್ ಬರ್ತಾ ಇದ್ದು, ಪ್ರತಿನಿತ್ಯ ಇವರು ಬೇರೆ ಬೇರೆ ಊರುಗಳಿಗೆ ತೆರಳಿ ಅಲ್ಲಿ ಕೂಡ ಅಲ್ಲಿ ಜನರನ್ನು ಸಾಕಷ್ಟು ಜನರನ್ನ ಮನರಂಜನೆಯನ್ನ ನೀಡ್ತಾ ಇದ್ರು. ಸ್ನೇಹಿತರೆ, ಇವರು ಕೂಡ ಈಗ ಉತ್ತರ ಕರ್ನಾಟಕದ ಪ್ರಸಿದ್ಧ ಗಾಯಕರಲ್ಲಿ ಒಬ್ಬರಾಗಿದ್ದರು. ಆದರೆ ಈಗ ಇವರು ಸರಿಗಮಪಗೆ ಯಾವಾಗ ಸೆಲೆಕ್ಟ್ ಆದರು, ನಮ್ಮ ಕರ್ನಾಟಕದ ಪ್ರಸಿದ್ಧ ಗಾಯಕರಲ್ಲಿ ಒಬ್ಬರಾದರು. ಅದರಲ್ಲೂ ಕುರಿ ಕಾಯುವ ಯುವಕ ಒಬ್ಬ ಈಗ ನಮ್ಮ ಕರ್ನಾಟಕದ ಪ್ರಸಿದ್ಧ ಗಾಯಕರಲ್ಲಿ ಕೂಡ ಒಬ್ಬರಾಗಿದ್ದಾರೆ. ಸ್ನೇಹಿತರೆ, ಇವ್ರು ಹಾಡು ಕೇಳಿರ್ಬೋದು, ನೀವು ಸಾಕಷ್ಟು ಹಾಡುಗಳನ್ನ ಕೇಳಿರ್ತೀರಿ. ಲಂಗಾದಾವಣೆ ಮಸ್ತ ಕಾಣ್ತಾಳ ಲಾವಣ್ಯ ಆಗಿರ್ಬೋದು, ಅಥವಾ ಕುಣಿತಾಳೋ ಕುಣಿತಾಳ ಆಗಿರ್ಬೋದು, ಅಥವಾ ಹಿಂಗ ಜನಪದ ಶೈಲಿಯಲ್ಲಿ ರ್ಯಾಪ್ ಸಾಂಗನ್ನು ಇವರು ಕೂಡ ಪ್ರಥಮ ಬಾರಿಗೆ ಪ್ರಯತ್ನಿಸಿ ಕೂಡ ಹಾಡಿದರು. ಹಿಂಗ ನಗಬ್ಯಾಡ ಎದೆಯಾಗ ಹೇಳ್ತಾ ಹುಳ ಅಂತ ಈ ರೀತಿ ರ್ಯಾಪ್ ಸಾಂಗನ್ನು ಕೂಡ ಗೋವಾವರೆಗೂ ಕೂಡ ಹೋಗಿ ಈ ಹಾಡಿನ ಶೂಟಿಂಗನ್ನು ಮಾಡಿ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದವರು ಬಾಳು ಬೆಳಗುಂದಿ ಅವರು. ಸ್ನೇಹಿತರೆ, ಉತ್ತರ ಕರ್ನಾಟಕದ ಪ್ರಸಿದ್ಧ ಗಾಯಕರಲ್ಲಿ ಬಾಳು ಬೆಳಗುಂದಿ ಆಗಿರ್ಬೋದು, ಮಾಳು ನಿಪನಾಳ್ ಆಗಿರ್ಬೋದು, ಬೊಂಬಾಟ್ ಬಸಣ್ಣ ಆಗಿರ್ಬೋದು, ಪರಸು ಕೋಲೂರ್ ಆಗಿರ್ಬೋದು, ಅದೇ ರೀತಿ ಮುತ್ತು ಹಳ್ಯಾಳ್ ಆಗಿರ್ಬೋದು, ಅಥವಾ ಮ್ಯೂಸಿಕ್ ಮೈಲಾರಿ, ಸಾಕಷ್ಟು ಕಲಾವಿದರು ಕೂಡ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಕಲಾವಿದರು ಕೂಡ ಬಾಳು ಬೆಳಗುಂದಿಯವರ ರೀತಿಯಲ್ಲಿ ಬೆಳೆಯಲಿ ಅಂತ ನಮ್ಮ ಆಶಯ. ಸ್ನೇಹಿತರೆ, ಈಗ ಸ್ವತಃ ಬಾಳು ಬೆಳಗುಂದಿಯವರು ಹಾವೇರಿ ಜಿಲ್ಲೆ ಕತ್ರಿಕೊಪ್ಪದಲ್ಲಿ ಇರುವುದಿಲ್ಲ, ಈಗ ಬೆಳಗಾವಿ ಜಿಲ್ಲೆ ಯರಗಟ್ಟಿಯಲ್ಲಿ ಇರ್ತಾರೆ. ಸ್ನೇಹಿತರೆ, ಇವರದೇ ಆದ ರೆಕಾರ್ಡಿಂಗ್ ಸ್ಟುಡಿಯೋ ಕೂಡ ಇರ್ತದೆ. ಇವರು ಪ್ರತಿ ಯಾವುದೇ ಒಂದು ಹಬ್ಬ ಬಂದರೂ ಕೂಡ ಅದಕ್ಕೆ ಸ್ಪೆಷಲ್ ಆದ ಹಾಡನ್ನು ಕೂಡ ಹಾಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಬಾಳು ಬೆಳಗುಂದಿಯವರ ಸಂಕ್ಷಿಪ್ತ ಲೈಫ್ ಸ್ಟೋರಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಇವರ ಲವ್ ಹೇಗಾಯ್ತು, ಲವ್ ಸ್ಟೋರಿಯನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.